ನಾನು ಇಚ್ಛಾಶಕ್ತಿ ಬೇಕು ಮನುಷ್ಯ. ನನಗೆ ಇಚ್ಛಾಶಕ್ತಿ ಅದ ಅಂತೇಳಿ 15 ವರ್ಷದಾಗ 1,40,000 ಕೋಟಿ ಬಿಜಾಪುರ ಅಭಿವೃದ್ಧಿ. ಈ ರೋಡು ಇತ್ತು, ಆದ್ರೆ ಅದು ಏನಾಗ್ಯದ, ಅದು ಎಂಥದ್ದು ಪಂಚವಾರ್ಷಿಕ ಯೋಜನೆಯೊಳಗೆ ಇರ್ತದಲ್ಲಪ್ಪ, ಅದಕ್ಕೆ ನಾನು ಅದು ಎಂತ ಆಯೋಗ ಅದ, ಅಲ್ಲಿ ಹೋಗಿ ಇದೊಂದು ರೋಡ, ನಾನು ಶಿರಾಡೋನ್ ರೋಡ ಎರಡೂ ಸಿಗಾಕೊಂಡವ. ಅವು ಏನಾಗ್ಯಾವ, ಅದು ತೆಗಿಯಲಾಗ್ಯಾರ ಹೊರಗ. ಅದು ಒಂದ್ ತೆಗೆದ್ರೆ ಎಲ್ಲಾನು ಮೈ ಮೇಲೆ ಬರ್ತಾ ಅಂತ ಇಟ್ಕೊಂಡ್ ಕೂತಾರ. ನಾನು ನೋಡ್ತೀನಿ ಒಟ್ಟಾರೆ ಈ ಸಮಸ್ಯೆ ಬಗೆಹರಿಸ್ಲಕ್ಕ ನಾವು ಪ್ರಾಮಾಣಿಕ ಪ್ರಯತ್ನ, ನಾನು ಮತ್ತು ರಮೇಶ್ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಇಬ್ರು ಕೂಡಿ PWD minister ಭೇಟಿಯಾಗಿ ವಿನಂತಿ ಮಾಡ್ಕೊತೇವೆ. ಫಸ್ಟ್ ಏನು, ಅಟ್ಲೀಸ್ಟ್ ಈ ಬ್ರಿಡ್ಜರೇ ಕರೆಕ್ಟ್ ಆಗಿ ಒಂದಿಟ್ರು ರಿಪೇರಿ ಮಾಡ್ಕೊಡಪ್ಪ, ರೋಡ್ ನೋಡೋಣ ಆಮೇಲೆ ಅಂತ ನಾ ಹೇಳ್ಬೇಕು ಅಂತೇಳಿ ನಮ್ಮ
ಭೀಮಾ ತೀರದ ರೈತರು ಜೀವಾಳನೇ ಈ ನಮ್ಮ ಬ್ರಿಡ್ಜ್ ಇದೆ ಸಾಹೇಬ್ರೆ. ಒಂದ್ ವೇಳೆ ಏನಾದ್ರೂ ಒಂದ್ ಸ್ವಲ್ಪ ಬ್ರೇಕ್ ಆದ್ರೆ ಅನಾಹುತಗಳು ಬಹಳಷ್ಟು ಭಯಾನಕವಾಗಿರ್ತವೆ.
ಕಲೆ. ಹೌದು ಹೌದು
ಸೊ ಅದಕ್ಕಿಂತ ಮುಂಚಿತವಾಗಿ ಇಲ್ಲಿನ ಜನಪ್ರತಿನಿಧಿಗಳು ಯಾರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲಪ್ಪ ನೋಡು, ಈಗ ಜನಪ್ರತಿನಿಧಿಗಳವ್ರು ಹಂಗಂಗದಾರ ಈ ಸರ್ಕಾರದಾಗ ನೋಡಿದಿಲ್ಲಪ್ಪ ನೀನು. ಒಂದ್ ಈಗ ನೋಡು, ನಾನು 2 ತಾಸು ಹಿಡಿತ್ ನೋಡು ಚಡಚಣ ಇಂಡಿದಿಂದ ಇಲ್ಲಿ ಬರ್ಲಕ್ 2 ತಾಸ. ಈಗಿನ ಈಗ ಬಂದೀನಿ. ಇದು ಒಂದೇ ಅಲ್ಲ, ಇಡೀ ರಾಜ್ಯದಾಗ ಈ ನನ್ನ ಕ್ಷೇತ್ರದಾಗಂತೂ ಒಂದ್ ರೋಡ್ ಸುದ್ದಿಲ್ಲ, ಒಂದು ಜನ ರೋಡ್, ಜನ ತಿರುಗಾಡಂತ ರೋಡನೇ ಇಲ್ಲ, ಒಂದಕ್ಕೂ ರಿಪೇರಿ ಇಲ್ಲ, ಏನೂ ಇಲ್ಲ. ಕಲ್ಲು ಎದ್ದವ, ರಿಪೇರಿ ಏನೇನು ಇಲ್ರಿ. ಹೆಂಗ್ ಸರ್ಕಾರ ಇದು, ಯಾವ ಸರ್ಕಾರ, ಎಲ್ಲಿ ಸರ್ಕಾರ? ಅದಕ್ಕ ತಾಕತ್ತಿದ್ರ ಸಿದ್ದರಾಮಣ್ಣಗ ರಾಜೀನಾಮೆ ಕೊಡ್ಬೇಕು. ಕೊಟ್ಟು ಚುನಾವಣೆಗೆ ಹೋದಾಗ ಅವಾಗ ಗೊತ್ತಾಗ್ತದ ನಮಗ್ ಜನ ಸೋಲ್ಸಿದ್ರು ಅಂತ ನಾವು ಬಿಟ್ಟಿದೇವ, ಬಂದ್ರು ಈಗ ಬಂದ್ ಮಾಡ್ಬೇಕಲ್ಲ ಜನರ ಕೆಲಸ.
ಪಂಚ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಹಾಕ್ತಾ ಇದೆ.
ಪಂಚ ಸುಡ್ಗಾಡ್ ಪಂಚ ಗ್ಯಾರಂಟಿ ಬರೀ ಹೋಟಿಗಾಗಿ ಕುರ್ಚಿಗಾಗಿ ಇದೆಲ್ಲ ಗ್ಯಾರಂಟಿ ಮಾಡ್ಯಾರ. ಹಾವೇರಿಯಲ್ಲಿ ಸುದ್ದವ, ಯಾವ ಗ್ಯಾರಂಟಿ ಸುದ್ದದವ? ಅದಕ್ಕ ನಾ ನಾಳೆ ಇನ್ನ ಪ್ರೆಸ್ ನಾನು ಇದ್ರ ಸಲುವಾಗಿನೇ ನಾಳೆ ನಾನು ಪತ್ರಿಕಾ ಮಿತ್ರರಿಗೆ ಹೇಳಿದೀನಿ, ಅಂದ್ರೆ ಇದ್ರ ಸಲುವಾಗಿನೇ ನಾನು ನಾಳೆ ಮಾತಾಡ್ತೀನಿ.
ಈ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಭೀಮಾ ತೀರದ ಗಡಿ ಭಾಗದಲ್ಲಿ ಆಚೆ ಈಚೆ ಎಲ್ಲಾ ಕಾಂಗ್ರೆಸ್ ಶಾಸಕರು, ಇಂಡಿ ನೋಡಿದ್ರೆ ಯಶವಂತರಾಯ ಗೌಡರು ಇದ್ದಾರೆ, ಅವರು ಕಾಂಗ್ರೆಸ್ ಶಾಸಕರು. ಸಿಂದಗಿ ನೋಡಿದ್ರೆ ಮನಗುಳಿ ಸಾಹೇಬ್ರು ಇದ್ದಾರೆ, ಅವರು ಕಾಂಗ್ರೆಸ್.
ಮನುಗಳು
ಅಫ್ಜಲ್ಪುರ್ ನೋಡಿದ್ರೆ MY Patil ಅವರೇ ಇದ್ದಾರೆ. ಜೇವರ್ಗಿ ನೋಡಿದ್ರೆ ಅಜಯ್ ಸಿಂಗ್ ಅವರು, ಎಲ್ಲರೂ ಕೂಡ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಸರ್ಕಾರ ಕೂಡ ಕಾಂಗ್ರೆಸ್ ಇದೆ. ಆದ್ರೆ ಭೀಮಾ ತೀರದ ನದಿ ಭಾಗದ ರೈತರಿಗೆ ಯಾವುದೇ ರೀತಿಯ ಪ್ರಯೋಜನ ಆಗ್ತಾ ಇಲ್ಲ. ಒಂದು ನೀರನ್ನ ಹಿಡಿದಿಟ್ಕೊಳಕ್ ಆಗ್ತಾ ಇಲ್ಲ. ಬ್ರಿಡ್ಜ್ಗಳು ಎಲ್ಲವನ್ನು ಸೋರಿಕೆ ಆಗ್ತಾ ಇವೆ. ಇದ್ರ ಬಗ್ಗೆನೂ ಯಾರು ಕ್ರಮ ತಗೊಳ್ತಾ ಇಲ್ಲ. ಈ ಬಿಜೆಪಿ ಅವ್ರು ಯಾಕೆ ಸುಮ್ನೆ ಕೂತಿದ್ದಾರೆ? ಏನ್ ಕಾಂಪ್ರಮೈಸಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಎಲ್ಲ ಬಿಜೆಪಿ ಅವ್ರು ಯಾಕೆ ಸುಮ್ಮಿರ್ತಾರ್ರಿ? ದಿನ ಬೈತ ನೋಡ್ತಿರಿಲ್ಲ ಪತ್ರಿಕೆ ಒಳಗೆ ದಿವ್ಸ ನಮ್ಮ ಕಾಯಮದ ಬೇಯದ ಈಗ ನಾಳೆ ಮುಂಜಾನೆ ಬೈತಾವ ನೋಡ್ರಿ.
ಈ ಬ್ರಿಡ್ಜ್ ಸಲುವಾಗಿ ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ.
ಯಾವ ಕಾರಣಕ್ಕೂ ಅದಿಲ್ಲ ನೋಡ್ರಿ. ಈಗ ಇವರು ಇಚ್ಛಾಶಕ್ತಿ ಇಲ್ಲ. ಕಾಂಗ್ರೆಸ್ ಯಾವುದೇ ಶಾಸಕರಾಗಿರ್ಲಿ ಇದು ಮಾಡ್ಬೇಕು ಅಂತ ನಮ್ಮ
ಸಂಸದರ ಅಂತ, ಹಿರಿಯ ಸಂಸದರ ಅಂತ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ ಸರ್. ನಾವೇ ಪರ್ಸನಲ್ ಆಗಿ ಬಹಳ ಅತಿ ಕಾಳಜಿವಾಗಿ ನಾನು ಹುಟ್ಟಿದ ಊರದ, ವಿಶೇಷವಾಗಿ ನಾನು ಮೂರು ಬಾರಿ ಶಾಸಕನಾಗಿ ಈ ಭಾಗದಿಂದ ಕೆಲಸ ಮಾಡೀನಿ ಸರ್. ಅದಕ್ಕೆ ನನ್ನ ಮೇಲೂ ಅಪವಾದ ಅದ ಸರ್, ಶಾಸಕರು ಮಾಡಿಲ್ಲ ಅಂತ. ನಾನು 2017-18ರಲ್ಲಿ SSDP ಪೂರ್ತಿ ಚೆನ್ನಾಗಿ ಕೆಲಸ ಮಾಡಿದ್ದೆ ನಾನು. 17-18ರಲ್ಲಿ ಇವತ್ತು ಎಷ್ಟಾಯ್ತು ಒಂದು 8 ವರ್ಷ ಆಯ್ತು ರೋಡ್ ಮಾಡಿ. ಇವತ್ತು ರೋಡು ಮತ್ತೆ ಹದಗೆಟ್ಟಿದೆ. ಅದಕ್ಕಾಗಿ ವಿಶೇಷವಾಗಿ ನಾನೇ ನಿಮ್ ದಿಲ್ಲಿಗೆ ಬರ್ತೀನಿ ಸರ್, ತಮ್ಮ ಜೊತೆ ದಿಲ್ಲಿಗೆ ಹೋಗಿ ವಿಶೇಷವಾಗಿ ದಿಲ್ಲಿಗೆ ಹೋಗಿ ನಿತಿನ್ ಗಡ್ಕರಿಗೆ ಹೋಗಿ ವಿನಂತಿ ಮಾಡೋಣ ಸರ್.
ದಿಢೀರ್ ಭೇಟಿ ಉದ್ದೇಶ ಏನೇ?
ನೀವು ಗಾಣಗಾಪುರ ದತ್ತನ ಭಕ್ತರಿದ್ದೀರಿ, ಅದಕ್ಕೆ ಪಂಢರಪುರ ಭಕ್ತರು ಇದ್ದೀರಿ. ವಿಠಲನು ಗಾಣಗಾಪುರ ಪಂಢರಪುರ ನೆವದ ಹೆಸರಲ್ಲಿ ಪೂರ್ತಿ ಚೆನ್ನಾಗಿ ರಸ್ತೆ ಆಗಲಿ ಅಂತ ವಿನಂತಿಯನ್ನು ಮಾಡ್ಕೋತೀವಿ. ನಿತಿನ್ ಗಡ್ಕರಿನ ಆದಷ್ಟು ಬೇಗನೆ ಭೇಟಿ ಆಗ್ತೀವಿ.